ಹಾಗೆ ಹತ್ತನೇ ಒಂದು ಅಂಶ ಬಿಟ್ಟು ಆ ಒಂದು ಅಂಶವನ್ನು ಕೊಡುವುದು ಕೂಡ ಬಹಳ ಕಷ್ಟ ಉಂಟು. ಆದರೆ ಭಗವಂತನಲ್ಲಿ ನಾವು ಏನು ಪ್ರಾರ್ಥನೆಯನ್ನು ಮಾಡಬೇಕು ಕೇಳಿದರೆ, ಭಗವಂತ ಕೊಟ್ಟಿರುವುದೆಲ್ಲ ನೀನೇ, ಕೊಡುವಂಥ ಮನಸ್ಸನ್ನು ನಮಗೆ ಕೊಡು ಅಂತ. ಆ ಮನಸ್ಸು ಸಿಕ್ಕುವುದೇ ಬಹಳ ಕಷ್ಟವಾದಂತಹ ಕೆಲಸ. ದುಡ್ಡು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಎಲ್ಲಿಯವರೆಗೆ ಕಂಡುಕೊಂಡಂತಹ ಸತ್ಯ ಅಂತ ಹೇಳಿದ್ರೆ, ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಷ್ಟು ಕಷ್ಟ ನೀವು ಖಂಡಿತ ಪಡಲಿಲ್ಲ. ಇನ್ನು ನೀವು ಪಟ್ಟಷ್ಟು ಕಷ್ಟವನ್ನು ನಿಮ್ಮ ಮಕ್ಕಳು ಖಂಡಿತ ಪಡುವುದಿಲ್ಲ. ಯಾಕಂದ್ರೆ ಸುಖದ ಸುಪಂತಿಗೆಯಲ್ಲಿ ಹೋಗ್ತಾ ಇರ್ತಾರೆ, ಅವರಿಗೆ ಬೇಕಾದ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇರ್ತೇವೆ. ಹಾಗಾಗಿ ಕಣ್ಣೆದುರಿಗೆ ಪ್ರತ್ಯಕ್ಷವಾಗಿ ಕಾಣುವಂತಹ ಸತ್ಯಗಳಿವೆಲ್ಲ. ಹಾಗಾಗಿ ಆ ಸತ್ಯಗಳನ್ನು ಕಂಡ ಮೇಲೆ ಆ ಸತ್ಯಕ್ಕನುಗುಣವಾಗಿ ಭಗವಂತನಿಗೆ ಕೊಡುವುದರಲ್ಲಿ ನಾವು ಹಿಂಜರಿಕೆ ಮಾಡಬಾರದಂತೆ. ಎಷ್ಟು ಸಾಧ್ಯ ಉಂಟು ಅಷ್ಟು ಭಗವಂತನಿಗೆ ಕೊಡಬೇಕು. ಕೊಡುವಂತಹದ್ದನ್ನು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಭಾವನೆಯಿಂದ ಕೊಟ್ಟಾಗ ಪುನಃ ಅದರ ಹತ್ತರಷ್ಟು ನಮ್ಮಲ್ಲಿ ಬಂದು ಸೇರ್ಪಡೆಯಾಗ್ತದೆ. ಹತ್ತು ರೂಪಾಯಿ ಕೊಟ್ಟು ಅಯ್ಯೋ ಇವತ್ತು ದೇವರಿಗೆ ಹತ್ತು ರೂಪಾಯಿ ಕೊಟ್ಟೆ ಅನ್ನುವಂಥ ಒಂದು ಜ್ಞಾನ ಮನಸ್ಸಿನಲ್ಲಿ ಬಂದು ಅಂತಾದರೆ ಒಂದು ರೂಪಾಯಿ ಕೂಡ ನಮಗೆ ವಾಪಸ್ ಸಿಕ್ಕುವುದಿಲ್ಲ. ಅದೇ ಭಗವಂತನಿಗೆ ನಾನು ಸಮರ್ಪಣೆ ಮಾಡಿದ್ದೇನು ಅನ್ನುವಂತಹ ಭಾವ ಬಂತು ಅಂತಾದರೆ ಹತ್ತಕ್ಕೆ ನೂರು ರೂಪಾಯಿ ಕೊಡುವಷ್ಟು ಶಕ್ತಿ ಅವನಿಗುಂಟು. ಕೆಲವರು ಹೇಳುವುದುಂಟು ದೇವ್ರಿಗೆ ಕಲೆ ಕೊಡುವುದು ಅಂತ. ದೇವ್ರಿಗೆ ಕಲೆ ಕೊಡುವಷ್ಟು ದೊಡ್ಡ ಜನ ನಾವು ಆಗಲಿಲ್ಲ, ಆಗುವುದೂ ಇಲ್ಲ. ನಾವು ನಮಗೆ ಬೇಕಾದ ರಕ್ಷಣೆಗೋಸ್ಕರವಾಗಿ ದೇವತಾ ಸಾನ್ನಿಧ್ಯವನ್ನ, ಹಿಂದೆ ಋಷಿಮುನಿಗಳು ತಪಸ್ಸು ಮಾಡ್ತಿದ್ರು, ದೇವರನ್ನ ಪ್ರತ್ಯಕ್ಷ ಮಾಡಿ ವರವನ್ನ ಕೇಳ್ತಾ ಇದ್ರು. ಕಲಿಯುಗದಲ್ಲಿ ಅದು ಸಾಧ್ಯವಾಗದೇ ಇರುವುದರಿಂದ ಶಂಕರಾಚಾರ್ಯರು ಹಾಕಿಕೊಟ್ಟಂತಹ ಪರಂಪರೆಯಲ್ಲಿ ಯಾವ ದೇವರನ್ನ ಕಾಣಬೇಕು ಅನ್ನುವಂತಹ ಇಚ್ಛೆ ನಮಗೆ ಬರ್ತದೆ, ಆ ದೇವರ ಬಿಂಬವನ್ನ ಕೆತ್ತನೆ ಮಾಡಿಕೊಂಡು ಆ ಬಿಂಬವನ್ನ ಶುದ್ಧಿ ಮಾಡಿಕೊಂಡು ಬಿಂಬದಲ್ಲಿ ಕಲಾ ಚೈತನ್ಯವನ್ನ ತುಂಬಬೇಕು ಅಂತ. ದೇವರು ಎಲ್ಲ ಕಡೆಯಲ್ಲಿದ್ದಾನೆ, ನಮಗೆ ಗೊತ್ತಿರುವಂತಹ ವಿಷಯ. ಆದರೆ ದೇವರನ್ನ ಕಾಣಬೇಕಾದ್ರೆ ಒಂದು ಸ್ಥಾನ ಅಂತ ಬೇಕಾಗ್ತದೆ. ಒಂದು ಸೈಕಲ್ ಓಡಬೇಕಾದ್ರೆ ಟೈರ್ ಒಳಗೆ ಗಾಳಿ ಇದ್ರೆ ಮಾತ್ರ ಓಡ್ತದೆ. ಎಲ್ಲ ಕಡೆ ಗಾಳಿ ಉಂಟು, ಸೈಕಲ್ ಓಡ್ಲಿ ಅಂದ್ರೆ ಓಡುವುದಿಲ್ಲ. ಅದೇ ರೀತಿಯಾಗಿ ಭಗವಂತನ ಚೈತನ್ಯ ಎನ್ನುವಂತಹದ್ದು ಸಕಲ ಕಡೆಯಲ್ಲಿ ಇದ್ದರೂ ಕೂಡ ಕಾಣುವಂತಹ ಕೇಂದ್ರೀಕೃತವಾದಂತಹ ಶಕ್ತಿ ನಮಗೆ ಬೇಕಾದ್ದರಿಂದ ಮಂತ್ರಪೂರ್ವಕವಾಗಿ ಆ ಶಕ್ತಿಯನ್ನ ಅಗ್ನಿಯಲ್ಲಿ ಆವಾಹಿಸಿಕೊಂಡು ಅವನಿಗೆ ಆಹುತಿಯನ್ನ ಕೊಟ್ಟು ಆ ಚೈತನ್ಯವನ್ನ ಕಲಶಕ್ಕೆ ಅಭಿಮಂತ್ರಣೆ ಮಾಡಿಕೊಂಡು ತತ್ ಕಲಶವನ್ನ ಆ ಬಿಂಬಕ್ಕೆ ಅಭಿಷೇಕ ಮಾಡಿದಾಗ ಆ ಬಿಂಬದಲ್ಲಿ ಕಲಾ ಚೈತನ್ಯ ಉಂಟಾಗ್ತದೆ. ಆ ಬಿಂಬಕ್ಕೆ ಶಕ್ತಿ ಬರುವಂತಹ, ದೇವರಿಗೆ ಶಕ್ತಿ ಕೊಡುವಂತಹದ್ದಲ್ಲ, ಆ ಬಿಂಬದಲ್ಲಿ ಇರತಕ್ಕಂತಹ ಚೈತನ್ಯವನ್ನ ಸೂಕ್ಷ್ಮ ಸ್ವರೂಪದಲ್ಲಿ ಆ ಬಿಂಬದಲ್ಲಿ ಆವಾಹನೆ ಮಾಡಿದಾಗ ಅಲ್ಲಿ ದೇವತಾ ಸಾನ್ನಿಧ್ಯ ಉಂಟಾಗ್ತದೆ ಅಂತ. ಆ ಸಾನ್ನಿಧ್ಯದ ಮುಂಭಾಗದಲ್ಲಿ ನಾವು ಏನು ಪ್ರಾರ್ಥನೆಯನ್ನು ಇಡ್ತೇವೆ ಅದನ್ನ ಭಗವಂತ ನೆರವೇರಿಸಿಕೊಡ್ತಾನೆ ಅಂತ. ವಿಶೇಷವಾಗಿ ಯಾವ ರೀತಿಯಲ್ಲಿ ನಾವು ಬದುಕಬೇಕು ಅಂತ ಕಾಣ್ತೇವೆ, ಅದೇ ರೀತಿಯಾಗಿ ಉತ್ತಮವಾದಂತಹ ಆಲಯವನ್ನ ನಿರ್ಮಾಣ ಮಾಡಬೇಕು ಅಂತ ಮೊನ್ನೆಯೇ ಸಂಕಲ್ಪ ಮಾಡಿಕೊಂಡು ಚಲನೆಯನ್ನ ಮಾಡಿಕೊಂಡು ಆ ಬಿಂಬವನ್ನ, ಬಿಂಬದಲ್ಲಿ ಇರತಕ್ಕಂತಹ ಚೈತನ್ಯವನ್ನ ಸೂಕ್ಷ್ಮ ರೂಪದಲ್ಲಿ ಜೀವಕುಂಭದಲ್ಲಿ ಹಾಕಿ ಇಟ್ಟು ಇವತ್ತಿನ ದಿವಸದಲ್ಲಿ ಒಳ್ಳೆಯ ಆಲಯನ್ನ ನಿರ್ಮಾಣ ಮಾಡಿಕೊಂಡು ಆ ಆಲಯದಲ್ಲಿ ಭಗವಂತನನ್ನ ಕಾಣಬೇಕು ಅನ್ನುವಂತಹ ಸಂತೋಷಕರವಾದಂತಹ ಕೆಲಸವನ್ನ ನಿನ್ನೆಯಿಂದಲೂ ಕೂಡ ಸ್ಥಾನ ಶುದ್ಧಿ, ಪ್ರಾಕಾರ ಶುದ್ಧಿ, ಪ್ರಾಂಗಣ ಶುದ್ಧಿಯನ್ನೆಲ್ಲ ಮಾಡಿಕೊಂಡು ಆ ಬಿಂಬವನ್ನ ಶುದ್ಧಿ ಮಾಡಿಕೊಂಡು, ಬಿಂಬವನ್ನ ಯಾಕೆ ಶುದ್ಧಿ ಮಾಡಬೇಕು ಕೇಳಿದ್ರೆ, ಕೆತ್ತುವಂತಹ ಸಂದರ್ಭದಲ್ಲಿ ಆ ಕೆತ್ತುವವನ ಕೈಯಲ್ಲಿ ಏನಾದರೂ ಗಾಯಗಿಯಾಗಿ ರಕ್ತ ಗಿಕ್ತ ಏನಾದರೂ ಅದಕ್ಕೆ ತಾಗಿದ್ದಿದ್ರೆ ಅಥವಾ ಅವನಿಂದ ಎಂಜಲುಗಳೇನಾದರೂ ತಾಗಿದ್ದಿದ್ರೆ ಆ ಸ್ಪೃಷ್ಟಾಸ್ಪೃಷ್ಟ ದೋಷಗಳು ಹೋಗಬೇಕು ಅನ್ನುವಂತಹ ದೃಷ್ಟಿಯಿಂದ ಬಿಂಬವನ್ನ ಶುದ್ಧಿ ಮಾಡಿಕೊಳ್ಳುವಂತಹದ್ದು. ಆ ಬಿಂಬವನ್ನ ಶುದ್ಧಿ ಮಾಡಿದ ನಂತರದಲ್ಲಿ ಕಟ್ಟಡವನ್ನು ಕೂಡ ಶುದ್ಧಿ ಮಾಡಿಕೊಳ್ಬೇಕು. ಯಾಕಂದ್ರೆ ಈ ಸ್ಥಳವನ್ನ ಎಷ್ಟೇ ತೋರಿಸಿಕೊಂಡು ಶುದ್ಧ ಮಾಡಿದ್ರೂ ಕೂಡ ಅದಕ್ಕೆ ಬೇಕಾದಂತಹ, ಈ ಕಟ್ಟಡಕ್ಕೆ ಬೇಕಾದಂತಹ ಎಲ್ಲ ವಸ್ತುವನ್ನ ಇಲ್ಲಿ ತಯಾರು ಮಾಡ್ಲಿಕ್ಕೆ ಆಗುವುದಿಲ್ಲ. ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ವಸ್ತುಗಳನ್ನ ನಾವು ತರ್ತೇವೆ. ತರುವಂತಹ ಸಂದರ್ಭದಲ್ಲಿ ಆ ಸ್ಥಳದಲ್ಲಿ ಇರತಕ್ಕಂತಹ ದೋಷ ಎನ್ನುವಂತಹದ್ದು ವಸ್ತುಗಳ ಮುಖಾಂತರವಾಗಿ ಇಲ್ಲಿ ಸೇರ್ಪಡ್ತದೆ. ಸೇರಿದ ಮೇಲೆ ಈ ಸ್ಥಳದ ಯಜಮಾನ ಯಾರು, ಅವನು ಉತ್ತರ ಕೊಡಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಸ್ಥಳದಲ್ಲಿ ಆ ವಸ್ತುಗಳು ಬಂದ ನಂತರದಲ್ಲಿ ಆ ಸ್ಥಳವನ್ನ ಶುದ್ಧಿ ಮಾಡಿಕೊಳ್ಬೇಕು. ಅದಕ್ಕೋಸ್ಕರವಾಗಿ ನಿನ್ನೆಯ ದಿವಸದಲ್ಲಿ ವಾಸ್ತು ಹೋಮ, ರಾಕ್ಷೋಘ್ನ ಹೋಮ, ಸುದರ್ಶನ ಹೋಮವನ್ನ ಮಾಡಿಕೊಂಡು ತದನಂತರದಲ್ಲಿ ಆ ಬಿಂಬವನ್ನ ಶುದ್ಧಿ ಮಾಡಿಕೊಂಡು ಆ ಬಿಂಬವನ್ನ ಇವತ್ತಿನ ದಿವಸದಲ್ಲಿ ಸುಮುಹೂರ್ತದಲ್ಲಿ ಬಿಂಬವನ್ನ ಪ್ರತಿಷ್ಠೆ ಮಾಡಿ ಅಲ್ಲಿ ಕಲಾ ಚೈತನ್ಯವನ್ನ ತುಂಬಿದ್ದೇವೆ. ಯಾವ ರೀತಿಯಲ್ಲಿ ನಾಗದೇವರಿಗೆ ನಾಗರ ಚೈತನ್ಯವನ್ನ, ಆ ಚೌಂಡಿ ದೇವರಿಗೆ ಚೌಂಡಿ ದೇವತೆಯನ್ನ, ಯಕ್ಷಿ ದೇವತೆಗೆ ಯಕ್ಷಿಯ ಚೈತನ್ಯವನ್ನ ತುಂಬಿಕೊಂಡು ಈಗ ಪ್ರಸನ್ನ ಕಾಲದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತಹದ್ದು. ಮನೆಗೆ ಯಾರಾದರೂ ನೆಂಟರು ಬರ್ತಾರೆ, ಬಂದ ಕೂಡಲೇ ರಸ್ತೆಯಲ್ಲೇ ನಿಲ್ಲಿಸಿ ಯಾಕೆ ಬಂದ್ರಿ ಏನಂತ ಕೇಳುವುದಿಲ್ಲ. ಕಾಲು ತೊಳಿಲಿಕ್ಕೆ ನೀರು ಕೊಡ್ತೇವೆ, ಬಾಯಾರಿಕೆ ಅವರಿಗೆ ಆಸನವನ್ನು ಕೊಟ್ಟು ಸುಧಾರಿಸಿಕೊಂಡ ನಂತರದಲ್ಲಿ ಯಾಕೆ ಬಂದಿದ್ದೀರಿ ಏನು ಅಂತ ವಿಚಾರಿಸ್ತೇವೆ. ಹಾಗೆಯೇ ಭಗವಂತನನ್ನು ಕೂಡ ಕಾಣಬೇಕು ಅಂತಾದರೆ ಒಂದಿಷ್ಟು ನಿಯಮಗಳುಂಟು. ಅವನಿಗೆ ಹೇಳಿರತಕ್ಕಂತಹ ಪೀಠಾದಿ ಮಂತ್ರಗಳನ್ನು ಹೇಳಿಕೊಂಡು ಆ ಪೀಠದಲ್ಲಿ ಭಗವಂತನನ್ನು ಆವಾಹನೆ ಮಾಡಿಕೊಂಡು ಕಲಾ ಚೈತನ್ಯ ಭರಿತನಾಗಿರ್ತಕ್ಕಂತಹ ಆ ದೇವತೆಗೆ ಷೋಡಶೋಪಚಾರ ಪೂಜೆಯನ್ನ ಮಾಡಿಕೊಂಡು ಪ್ರಸನ್ನ ಕಾಲದಲ್ಲಿ ದೇವರನ್ನ ಪ್ರಾರ್ಥನೆ ಮಾಡಿದಾಗ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗ್ತದೆ ಅಂತ. ಸಿದ್ಧಿ ಆಗಿದೆ ಅನ್ನುವುದಕ್ಕೆ ಸಾಕ್ಷಿ ಹಿಂದೆ ಇದ್ದದ್ದಕ್ಕಿಂತಲೂ ವಿಜೃಂಭಣೆಯಿಂದ ಆ ಭಗವಂತ ಸ್ಥಾನವನ್ನು ಸ್ವೀಕಾರ ಮಾಡಿಕೊಂಡಿದ್ದಾನೆ. ಇದೇ ರೀತಿಯಾಗಿ ಅನೂಚಾನವಾಗಿ ಸೂರ್ಯ ಚಂದ್ರರಿರುವ ತನಕವೂ ಕೂಡ ಕುಟುಂಬದ ಉದ್ಧಾರದೊಂದಿಗೆ ಆ ಕುಟುಂಬದವರೆಲ್ಲರೂ ಕೂಡ ನಂಬಿಕೊಂಡು ಬಂದು ಕುಟುಂಬದವರೆಲ್ಲರೂ ಸೇರಿಕೊಂಡು ಪ್ರತಿ ವರ್ಷವೂ ಕೂಡ, ಯಾಕೆ ವರ್ಷವೂ ಅಂತ ಹೇಳ್ತೇನೆ ಕೇಳಿದ್ರೆ, ದೇವರ ಒಂದು ನಮ್ಮ ಒಂದು ವರ್ಷ ಎನ್ನುವಂತಹದ್ದು ದೇವರಿಗೆ ಒಂದು ದಿನದ ಲೆಕ್ಕ. ಅದಕ್ಕೋಸ್ಕರವಾಗಿ ಪ್ರತಿ ವರ್ಷವೂ ಕೂಡ ವರ್ಧಂತಿಯನ್ನ ಕೆಲವರು ಹೇಳುವುದುಂಟು, ಮೂರು ಮೂರು ವರ್ಷ ಆಚರಣೆ ಮಾಡಿ, ಐದು ವರ್ಷ ಮಾಡಿ, ಅಥವಾ ಏಳು ವರ್ಷ ಮಾಡಿ ಬಿಟ್ಟು ಬಿಡಿ ಅಂತ. ಖಂಡಿತವಾಗಿ ನಾನು ಹೇಳೋದಾದರೆ ಪ್ರತಿ ವರ್ಷವೂ ಕೂಡ, ಯಾಕೆ ನಾವು ನಂಬಿ ಬಂದಂತಹ ಕುಟುಂಬದ ಒಂದು ದೈವ ದೇವರುಗಳಾದ್ದರಿಂದ ಪ್ರತಿ ವರ್ಷವೂ ಕೂಡ ಸೇವೆಯನ್ನು ಸಲ್ಲಿಸಬೇಕು. ಯಾಕಂದ್ರೆ ಇವತ್ತು ಊಟ ಮಾಡಿ ಇನ್ನು ಒಂದು ವರ್ಷ ಊಟ ಮಾಡೋದು ಬೇಡ ಅಂದ್ರೆ ಕಾಯ್ಲಿಕ್ಕೆ ಸಾಧ್ಯ ಉಂಟ ನಮ್ಮ ಹತ್ರ? ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಉದ್ಧಾರ ಮಾಡತಕ್ಕಂತಹ ದೇವತೆಗೆ ನಾವು ಕಲಾ ಚೈತನ್ಯಕ್ಕೋಸ್ಕರವಾಗಿ ಮತ್ತೆ ಚೈತನ್ಯವನ್ನು ಕೂಡ ಯಾಕೆ ಕೊಡಬೇಕು ಕೇಳಿದ್ರೆ, ಸ್ಪೃಷ್ಟಾಸ್ಪೃಷ್ಟ ದೋಷಗಳಾದಾಗ ಮುಟ್ಟಾದವರು ಈ ಸ್ಥಳವನ್ನ ಪ್ರವೇಶ ಮಾಡುವುದಿರ್ಬೋದು, ಚೈತನ್ಯ ಕಮ್ಮಿ ಆಗ್ತದೆ, ದೇವರಲ್ಲಿ ಶಕ್ತಿ ಯಾವ ಚೈತನ್ಯ ಎನ್ನುವಂತಹದ್ದು ಕಡಿಮೆ ಆಗ್ತದೆ. ಯಾವ ರೀತಿಯಲ್ಲಿ ಕಡಿಮೆ ಆಗ್ತದೆ?
ಒಂದು ಸೂತಕಾದಿಗಳಿದ್ದವರು ಇಲ್ಲಿ ಬರುವಂತಹದ್ದು, ಮುಟ್ಟಾದವರು ಇಲ್ಲಿ ಬರುವಂತಹದ್ದು, ಎಂಜಲುಗಳನ್ನು ಈ ಸ್ಥಳದಲ್ಲಿ ಹಾಕುವಂತಹದ್ದು, ಅಥವಾ ಮಲಮೂತ್ರ ವಿಸರ್ಜನೆಯನ್ನು ಮಾಡಿದಾಗ ಈ ಸ್ಥಳದಲ್ಲಿ ಇರತಕ್ಕಂತಹ ಆ ದೇವರ ಚೈತನ್ಯ ಎನ್ನುವಂತಹದ್ದು, ಆ ಬಿಂಬದಲ್ಲಿ ಚೈತನ್ಯ ಕಡಿಮೆ ಆಗ್ತದೆ. ಬಿಂಬದಲ್ಲಿ ಪುನಃ ಕಲಾ ಚೈತನ್ಯ ಇಲ್ಲದೆ ಇದ್ದಾಗ ನಾವು ಏನು ಕೇಳಿದರೂ ಕೂಡ ಅದು ನೆರವೇರುವುದಿಲ್ಲ. ಆಗ ಅನ್ನಿಸ್ತದೆ ದೇವರು ನಮ್ಮ ಇಷ್ಟಾರ್ಥವನ್ನು ನೆರವೇರಿಸಲಿಲ್ಲ ಅಂತ. ಆದರೆ ನಾವು ಮಾಡಿದ ತಪ್ಪುಗಳನ್ನ ನಾವು ತಿಳ್ಕೊಳ್ಳುವುದಿಲ್ಲ. ಸಣ್ಣ ಉದಾಹರಣೆ ಹೇಳೋದಾದ್ರೆ ನೀವು ಯಾರೂ ಬೇಜಾರು ಮಾಡ್ಕೊಳ್ಬಾರ್ದು. ಮಕ್ಕಳಿಗೆ ಲಾಲಿಪಾಪ್ ಕೊಟ್ಟಿದ್ದೀರಿ, ಬಂದು ಕಚ್ಕೊಂಡು ತಿಂತಾ ಇದ್ದಾರೆ. ಅದೇ ಕೈಯಲ್ಲೇ ಈಗ ನಾವು ಕೊಟ್ಟ ಅಕ್ಷತೆಯನ್ನು ಕೂಡ ದೇವರ ತಲೆ ಮೇಲೆ ಹಾಕ್ತಾರೆ. ಹಾಗೆ ಹಾಕಿದಾಗ ಏನಾಗ್ತದೆ ಕೇಳಿದ್ರೆ, ನಿಮ್ಮ ಕೈಯಲ್ಲಿ ಇರತಕ್ಕಂತಹ ಎಂಜಲಿನ ಅಕ್ಷತೆ ಎನ್ನುವಂತಹದ್ದು ಬಿಂಬಕ್ಕೆ ಬಿದ್ದಾಗ ದೇವರ ಶಕ್ತಿ ಅಲ್ಲ, ಬಿಂಬದಲ್ಲಿ ನಾವು ತುಂಬಿರತಕ್ಕಂತಹ ಚೈತನ್ಯ ಎನ್ನುವಂತಹದ್ದು ಕಡಿಮೆ ಆಗ್ತದೆ. ಕಡಿಮೆ ಆಯಿತು ಅಂದ ಕೂಡಲೇ ನಾವು ಏನು ಹೇಳಿದರೂ ಕೂಡ ನೆರವೇರುವುದಿಲ್ಲ, ಆ ಕೆಲಸ ಯಾವುದೂ ಕೂಡ ನಡೆಯುವುದಿಲ್ಲ. ಯಾಕೆ? ಅಲ್ಲಿ ಆ ಬಿಂಬದಲ್ಲಿ ಚೈತನ್ಯ ಇಲ್ಲ ಅಂತ. ಚೈತನ್ಯ ಇದ್ದಾಗ ಮಾತ್ರ ನಾವು ಹೇಳಿದ್ದು ನಡೀತದೆ. ಮಕ್ಕಳಿರ್ಬೋದು, ದೊಡ್ಡವರಿರ್ಬೋದು, ಕಚ್ಚಿ ತಿನ್ನುವಂತಹದ್ದು ಅದೇ ಕೈಯಲ್ಲಿ ಪುನಃ ನಾವು ಏನು ಕೊಡ್ತೇವೆ ಅದನ್ನು ದೇವರ ತಲೆ ಮೇಲೆ ಹಾಕ್ತಾರೆ. ಹಾಗೆ ಮಾಡುವುದರಿಂದ ಸಣ್ಣ ಸಣ್ಣ ಕೃತ್ರಿಮಾದಿಗಳು ಬೇರೆ ಯಾರು ಬಂದು ಮಾಟ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಮ್ಮಿಂದಲೇ ಹಲವಾರು ಮಾಟಗಳು ನಡೆದು ಹೋಗ್ತದೆ. ಸಣ್ಣ ಸಣ್ಣ ವಿಚಾರಗಳು, ಎಂಜಲ್ ಕೈಯಲ್ಲಿ ಮುಟ್ಟುವಂತಹದ್ದು, ಏನೋ ಒಂದು ಮುಸುರೆ ವಸ್ತುವನ್ನ ಮುಟ್ಟಿಕೊಂಡು ಇಲ್ಲಿ ಬಂದು ಸೇರುವಂತಹದ್ದು, ಹೀಗೆಲ್ಲ ಮಾಡಿದಾಗ ಅಲ್ಲಿ ಚೈತನ್ಯ ಕಡಿಮೆ ಆಗ್ತದೆ. ದೇವರ ಚೈತನ್ಯ ಯಾವತ್ತೂ ಕಡಿಮೆ ಆಗುವುದಿಲ್ಲ. ಬಿಂಬದಲ್ಲಿ ಕಲಾ ಚೈತನ್ಯ ಕಡಿಮೆ ಆಗ್ತದೆ. ಕಡಿಮೆಯಾದಾಗ ನಾವು ಹೇಳಿದ್ದು ನಡೆಯುವುದಿಲ್ಲ. ಹಾಗೆಯೇ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಎಲ್ಲವನ್ನ ತಿಳಿದುಕೊಂಡು ಆ ಭಗವಂತ ನಮಗೆ ತಿಳಿಸಿಕೊಂಡು ನಮ್ಮಿಂದ ಪ್ರತಿ ವರ್ಷವೂ ಕೂಡ ಆ ದೇವರು ಸೇವೆಯನ್ನ ಸ್ವೀಕಾರ ಮಾಡುವುದರೊಂದಿಗೆ, ನಂಬಿರತಕ್ಕಂತಹ ಎಲ್ಲ ಭಕ್ತರ ಇಷ್ಟಾರ್ಥವನ್ನ ನೆರವೇರಿಸುವುದರೊಂದಿಗೆ, ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ವರ್ಧಂತಿಯನ್ನ ಭಗವಂತ ನಮ್ಮಿಂದ ಸ್ವೀಕಾರ ಮಾಡುವ ಹಾಗೆ ಅದಕ್ಕೆ ಬೇಕಾದಂತಹ ಸತ್ ಸಂಪತ್ತನ್ನ, ಸದ್ರವ್ಯವನ್ನ, ಮುಖ್ಯವಾಗಿ ಸೌ ಮನಸ್ಸನ್ನ, ಮನಸ್ಸಿದ್ದರೆ ಮಾತ್ರ ಇದೆಲ್ಲ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಉಂಟು. ನಾವು ಆಗಲಿಂದಲೂ ನೀವು ಇಲ್ಲಿ ಬರಬೇಕು ನೋಡಬೇಕು ಅಂತ ಹೇಳಿದ್ ಯಾಕೆ ಕೇಳಿದ್ರೆ, ಕರ್ಮವನ್ನ ಮಾಡುವ ಅಧಿಕಾರ ನಿಮಗಿಲ್ಲ. ಆದ್ರೆ ಕರ್ಮವನ್ನ ಕೇಳಬಾರ್ದಂತ ಯಾವ ಭಟ್ರು ಇವತ್ತಿನವರೆಗೆ ಹೇಳಿದ್ದಿಲ್ಲ. ಭಟ್ರ ಮಂತ್ರ ಹೇಳೋದನ್ನು ಕೇಳಬಾರ್ದಂತ ಯಾರಾದ್ರೂ ಹೇಳಿದ್ದುಂಟಾ? ಇಲ್ಲ. ಕರ್ಮವನ್ನ ಮಾಡ್ಲಿಕ್ಕೆ ಅಧಿಕಾರ ಇಲ್ಲದೆ ಇರುವುದರಿಂದ ನಾವು ಬಂದು ಮಾಡುವಂತಹದ್ದು. ಆ ಕರ್ಮ ಏನು ಮಾಡ್ತೇವೆ ಅನ್ನುವಂತಹದ್ದನ್ನು ಕೇಳಬೇಕು. ಶ್ರುತಂ ಹರತಿ ಪಾಪಾನಿ ತಥಾರೋಗ್ಯಂ ಪ್ರಯಚ್ಛತಿ. ಆ ಮಂತ್ರಗಳನ್ನ ಶ್ರವಣ ಮಾಡುವುದರಿಂದಲೇ ಪಾಪ ಪರಿಹಾರವಾಗ್ತದಂತೆ. ಹಾಗಿರುವಾಗ ನಾವಿಲ್ಲಿ ಮಾಡ್ತಾ ಇರುವುದು, ಭಟ್ರಿಗೆ ದುಡ್ಡು ಕೊಡ್ತೇವೆ, ಭಟ್ರು ಮಾಡ್ತಾರೆ, ನಾವಲ್ಲಿ ಇರುವ ಅಂತ ಹೇಳಿದ್ರೆ ಫಲ ಭಟ್ರ ಹಿಂದೆ ಹೋಗ್ತದೆ, ಬಿಟ್ಟರೆ ನಿಮ್ಮ ಹಿಂದೆ ಬರುವುದಿಲ್ಲ. ಆ ಫಲ ನಿಮಗೆ ಸಿಕ್ಕಬೇಕಾದ್ರೆ ನಿಮ್ಮ ಕೆಲಸವನ್ನ ನೀವು ಕೂತ್ ನಿಂತು ನೋಡ್ಬೇಕು, ಏನು ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಕರ್ಮದ ಬಗ್ಗೆ ಅರಿವಿಲ್ಲದೆ ಇದ್ರೂ ಕೂಡ ಕರ್ಮವನ್ನ ಆ ಕಂಡು ಕಣ್ತುಂಬಿಸಿಕೊಂಡಾಗ ಪಾಪ ಪರಿಹಾರವಾಗ್ತದೆ ಅಂತ. ಹಾಗಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಮಾಡಿದಂತಹ ಕಾರ್ಯದಿಂದ ಆ ನಾಗೇಂದ್ರ ಸುಪ್ರೀತನಾಗಿ, ಪರಿವಾರನಾಗಿರತಕ್ಕಂತಹ ನಾಗೇಂದ್ರ ಸೂರ್ಯ ಚಂದ್ರ ಇರುವ ತನಕವೂ ಕೂಡ ಇಲ್ಲಿ ನೆಲೆಯಾಗಿ ನಿಂತು ಕಷ್ಟ ಎಂದು ಬಂದಂತಹ ಭಕ್ತರ ಇಷ್ಟಾರ್ಥವನ್ನು ನೆರವೇರಿಸಿ ಸನ್ಮಂಗಲವನ್ನು ಉಂಟು ಮಾಡಬೇಕು. ಪ್ರತಿ ವರ್ಷವೂ ಕೂಡ ನಮ್ಮಿಂದ ಸೇವೆಯನ್ನ ಆ ಭಗವಂತ ಸ್ವೀಕಾರ ಮಾಡಿಕೊಂಡು ಅದಕ್ಕೆ ಬೇಕಾದ ಮನಸ್ಸನ್ನ ಭಗವಂತ ಕೊಟ್ಟು ಅನವರತ ನಮ್ಮನ್ನ ಕಾಪಾಡಬೇಕಂತ ಪ್ರಸನ್ನ ಕಾಲದಲ್ಲಿ ದೇವರನ್ನ ಪ್ರಾರ್ಥನೆ ಮಾಡಿ ಅಕ್ಷತೆಯನ್ನ ಹಾಕಿ ನಿತ್ತಲ್ಲೇ ಮೂರು ಸುತ್ತು ತಿರುಗಿ ನಮಸ್ಕಾರ ಮಾಡಿ ಮನೋರಥಾನ್ ಪ್ರಾರ್ಥಯಾಮಿ ನಮಸ್ಕರೋಮಿ.
यानि कानि च पापानि जन्मान्तरकृतानि च तानि तानि विनश्यन्ते प्रदक्षिणपदे पदे।